ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ ಹೋಗ್ತಾ ಇದೀಯಾ?
ಅಯ್ಯೋ, ಎಲ್ಲಿಗೆ ಹೋಗ್ತಾ ಇದೀಯ ಅಂದರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಭಾನುವಾರ ಇವತ್ತು ಸಂಡೇ ಅಲ್ವಾ, ಓಟಿ ಇದೆ. ಕೆಲಸ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇವಾಗ ಓಟಿ ಕೊಡ್ತಾ ಇದ್ದಾರೆ. ಅದಕ್ಕೇ ಇದು ಹೋಗಲೇಬೇಕು ಕಂಪಲ್ಸರಿ. ಎಲ್ರಿಗೂ ಹೇಳಿದ್ದಾರೆ, ಯಾರ್ಯಾರಿಗೆ ಹೇಳಿದ್ದಾರೆ ಅವರೆಲ್ಲ ಕಂಪಲ್ಸರಿ ಹೋಗಲೇಬೇಕು, ಕೆಲಸ ಇದೆ. ಯಾಕೆ ಯಾಕೆ ನೀವು ಹಿಂಗೆ ಕೇಳ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಹೋಗ್ಬೇಕಲ್ಲ, ಭಾನುವಾರನೂ ಐತೆ. ಇನ್ನೇನು ಮಾಡೋಣ, ಮನೆಯಾಗಿದ್ದು ಇದು ಬೇಜಾರಾಗುತ್ತೆ, ಅದಕ್ಕೇನೆ ಹೋಗೋದು. ಹ್ಞೂ ಏನು ಮಾಡೋದತ್ಲ, ಭಾನುವಾರನೂ ಹೋದರೆ ಓಟಿ ಆದರೂ ಸಿಗುತ್ತೆ.
ಹೋಗ್ಬೇಡ ನಿನ್ನ ಕೆಲಸಕ್ಕೆ ಹೋಗ್ಬೇಡ ಇನ್ಮೇಲಿಂದಾನ, ಸರಿನಾ? ಮನೆಯೇ ಬಿದ್ದಿರು.
ಅಯ್ಯೋ, ಇದು ಯಾಕೆ ಇಷ್ಟು ದಿವಸ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಹೇಳಿ ಇಷ್ಟೊಂದು ಟಾರ್ಚರ್ ಕೊಡ್ತಿದ್ದಾರೆ, ಇವಾಗ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದೀರಾ? ಹಾಂ, ಹೋಗ್ಲೇಬೇಕು. ಇವತ್ತು ನಾನು ಹೇಳಿ ಬಂದಿದ್ದೀನಿ, ನಾನು ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಕೆಲಸನೇ ಆಗೋದಿಲ್ಲ. ಅಯ್ಯೋ, ನಾನು ನನ್ನ ಜಾಗಕ್ಕೆ ಮತ್ತೆ ಬೇರೆಯವರು ಅವ್ರಿಗೆ ಬರಲ್ಲ, ಅವ್ರಿಗೆ ಹೇಳಿಲ್ಲ ನಾನು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ, ಕೆಲ್ಸಕ್ಕೆ ಹೋಗ್ಬೇಡ ಅಂತಂದ್ರೆ ಹೆಂಗೆ ಸರಿ ಹೋಗುತ್ತೆ?
ಹೋಗಬೇಡ ಹೋಗಬೇಡ ಅಂತ ಹೇಳ್ತಾ ಇರೋದು. ನಿನ್ನೆ ರಾತ್ರಿನೇ ಎಲ್ಲರೂ ಬಂದರು, ನೀನು ಯಾಕೆ ಲೇಟಾಗಿ ಬಂದೆ? ಹಾಂ, ನಿನ್ನೆ ಸಾಯಂಕಾಲ ಕೆಲಸ ಮುಗ್ದಿದ ತಕ್ಷಣ ಐದುವರೆ ಆರು ಗಂಟೆಗೆಲ್ಲ ಮನೆಗಿರ್ತಾರೆ. ಐದುವರೆ ಕೆಲಸ ಬಿಟ್ಟರೆ ಆರು ಗಂಟೆಗೆ ಹಾಫ್ ಆನ್ ಅವರ್ಗಳಿಗೆ ಮನೆಗಿರ್ತಾರೆ. ನೀನು ಎಷ್ಟೊತ್ತಾದರೂ ಬರಲಿಲ್ಲ. ಒನ್ ಅವರ್ ಓಟಿ ಇತ್ತು ಅಂತೀಯ, ಅವರಿಗೆಲ್ಲ ಇಲ್ಲದು ನಿನಗಿತ್ತ?
ಅವರೆಲ್ಲ ಬೇರೆ ಕಡೆ ಕೆಲಸ ಮಾಡೋದು, ನಾನು ಬೇರೆ ಕಡೆ ಕೆಲಸ ಮಾಡೋದು, ಅದಕ್ಕೇನೆ. ಹ್ಞೂ, ಬೇರೆ ಬೇರೆ ಕಡೆ ಒಂದೇ ಹತ್ರ ಕೆಲಸ ಮಾಡೋಕ್ಕಾಗುತ್ತಾ? ಅಯ್ಯೋ, ಅದಕ್ಕೆ ನನಗಿತ್ತು ನಾನು ಬಿಡು, ಒನ್ ಅವರ್ ಓಟಿ ಸಿಗುತ್ತಲ್ಲ ಅಂತ ಮಾಡಿದೆ. ಒಂದು ಓಟಿ ಮಾಡಿದ್ರೆ ಡಬಲ್ ಪೇಮೆಂಟ್ ಬರುತ್ತೆ. ಹ್ಞೂ, ನಿಮಗೆ ಗೊತ್ತಿಲ್ಲ ಡಬಲ್ ಪೇಮೆಂಟ್ ಅಲ್ಲ, ಅದಕ್ಕೆ ಹೋಗಲೇಬೇಕು ನನ್ನ ಕೆಲಸಕ್ಕೆ.
ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳ್ತಾ ಇರೋದು. ಹೋಗ್ಬೇಡ ನೀನು, ಹೋಗ್ಕೂಡ್ದು ಅಷ್ಟೇನೆ.
ಅಯ್ಯೋ, ಏನಾಯ್ತು ನಿಮಗೆ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಅಲ್ಲ, ಇಷ್ಟು ದಿವಸ ಕೆಲ್ಸಕ್ಕೆ ಹೋಗುವಂತ ಗಲಾಟೆ ಮಾಡ್ತಿದ್ದವರು ಇವಾಗ ಹೋಗ್ಬೇಡ ಅಂತ ಗಲಾಟೆ ಮಾಡ್ತಾ ಇದ್ದೀರಾ. ಇವತ್ತು ಹೋಗಿದ್ದೀನಿ ಹತ್ತಿರ, ನಾಳೆಯಿಂದ ಏಳು ಬತ್ತೀನಿ ಬರೋದಿಲ್ಲ ಅಂತ. ಇವತ್ತು ಹೋಗಲೇಬೇಕು ಅರ್ಜೆಂಟು, ಯಾಕಂದರೆ ಕೆಲಸಗಳು ನಾನು ಹೇಳಿ ಬಂದಿದ್ದೀನಿ, ಅದಕ್ಕೋಸ್ಕರ ಹೋಗಲೇಬೇಕು.
ಮುಚ್ಕೊಂಡು ಮನೆಗೆ ಬಿದ್ದಿರು. ಇದೇನು ಗೌರ್ಮೆಂಟ್ ಕೆಲಸ ಅಲ್ಲ. ನೀನು ಹೋಗ್ಲಿಲ್ಲ ಅಂದ್ರೆ ಬಿಡಪ್ಪ, ಕಳೀತಾರೆ ಕೆಲಸ ಅನ್ನೋಕ್ಕೆ. ನೀನು ಅದೇನು ಅಂಥದ್ದಲ್ಲ, ಬೇಕಿದ್ರೆ ಮಾಡಿಸ್ಕೊಂತಾರೆ ಯಾರನ್ನ ಕರ್ಕೊಂಬಂದು. ನೀನೇನೇನು ದೊಡ್ಡ ಇದು ಅಲ್ಲ, ಏನು ನೀನೇನು ಇಷ್ಟು ದಿವಸ ಏನು ಹೋಗಿ ಅಲ್ಲೇನೇನು ಏನು ಮಾಡಿಲ್ಲ. ಇನ್ನು ನೆನ್ನೆ ಮೊನ್ನೆ ಹೋಗಿ ಯಾವ ಥರಗಳು ಆಡ್ತಾ ಇದೀಯ, ಅದಕ್ಕೋಸ್ಕರ.
ನಾನು ಏನು ಮಾಡಿದೆ ಅಷ್ಟಕ್ಕೂ? ಇವಾಗ ಯಾಕೆ ಹಿಂಗೆ ಆಡ್ತಾ ಇದ್ರೆ? ಕೆಲ್ಸಕ್ಕೆ ಹೊರಟ ಮೇಲೆ ಹೋಗ್ಬೇಕು ನಾವು. ಸೈಡ್ ಹೋಗ್ರಪ್ಪ, ಸೈಡ್ ಹೋಗ್ರಿ, ನಾನು ಕೆಲ್ಸಕ್ಕೆ ಹೋಗಬೇಕು.
ಇಲ್ಲೇ ಹೋಗ್ಬೇಡ ಅಂತ ಹೇಳ್ತಾ ಇರೋದು, ಹೋಗಬೇಡ ಅಂತ ಹೇಳ್ತಿರೋದು ನಾನು ಅಷ್ಟೇನೆ. ಕೇಳಬೇಕು, ಹೇಳಿದ್ದೆ ಕೇಳಬೇಕಷ್ಟೇನೆ. ನೀನು ಇಲ್ಲದ ಅವತಾರಗಳು ಆಡಬೇಡ. ಇವತ್ತು ಯಾರೂ ಹೋಗಲ್ಲ. ಹಾಂ, ನೀನು ಅವತಾರ ಆಡ್ತಾ ಇದೀಯ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ.
ಓ, ಹಂಗೇನಿಲ್ಲ, ಹೋಗ್ಲೇಬೇಕು ಇವತ್ತು ಕೆಲಸಕ್ಕೆ. ಇಲ್ಲೋಡ್ರಿ, ನಾನು ಅರ್ಥ ಆಗೋ ಥರ ಹೇಳ್ತೀನಿ ಕೇಳ್ರಿ. ಅದೇ ಇವಾಗ ಅರ್ಜೆಂಟ್ ಶಿಫ್ಟ್ಮೆಂಟ್ ಐತಲ್ಲ, ನಾನು ಇವಾಗ ಹೋಗಬೇಕು. ಯಾಕಂದ್ರೆ ನಾನೆಲ್ಲ ಬರ್ಕೊಳ್ಳೋದು, ಕಟಿಂಗ್ ಎಲ್ಲ ಬರೆಯೋದೆಲ್ಲ ನನಗೆ. ನಾನು ಇವಾಗ ಒಳ್ಳೆಯ ಕೆಲ್ಸಕ್ಕೆ ಹೋಗಿದ್ದೀನಿ, ಅದಕ್ಕೋಸ್ಕರ ಆರಾಮಾಗಿದ್ದೀನಿ. ಮುಂಚೆ ಯಾಕೆ ನಾನು ಅವಾಗ ಹೋಗಲ್ಲ ಅಂತಿದ್ದೆ ಅಂದರೆ ಸ್ವಲ್ಪ ಎತೆ ಆಗಿತ್ತು ಕೆಲಸ. ನಾನು ಕೆಲಸ ಮಾಡೋದು ನೋಡಿ ಅವ್ರು ಇವಾಗ ಬೇರೆ ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾತ್ರ ಸೂಪರಾಗೈತೆ, ಅದಕ್ಕೋಸ್ಕರ ಹೋಗಲೇಬೇಕು. ಅರ್ಥ ಮಾಡ್ಕೊಳ್ರಿ ನಾನು ಹೇಳೋದ, ನಿಮ್ಗೆ ಅರ್ಥ ಆಗ್ತಿಲ್ಲ ಅನ್ನಿಸ್ತೈತೆ. ಹೋಗ್ಬೇಡ ಅಂತಂದ್ರೂ ಹೋಗ್ತಾ ಇದ್ದಾಳಲ್ಲ ಇವಳು, ಹೋಗ್ಬೇಡ ಕಣಿ.
ಹೇಳ್ಕೊಂಬಂದೆನಮ್ಮ, ಅವರೆಲ್ಲ ಹೋಗ್ತಾ ಇದ್ದಾರಂತ.
ಐತಂತಪ್ಪ, ಅವರು ಎಲ್ಲ ಹೋಗ್ತಾರಂತೆ, ನಾವು ಹೋಗ್ತೀವಿ ಇವತ್ತೈತೆ ಕೆಲಸ ಅಂತ ಹೇಳ್ತಿದ್ರು. ನೋಡು, ಇನ್ನು ನಾನು ಒಬ್ಬಳೇ ಹೋಗ್ತೀನಿ, ಅವರೆಲ್ಲ ಹೋಗ್ತಾ ಇದ್ದಾರೆ ತಾನೇ. ಹಾಂ, ನಿನಗೆ ನಾವು ಒಬ್ರು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅನ್ನಿಸ್ತೈತೆ, ಅದಕ್ಕೆ ನಿಮಗೆ ಸಿಟ್ಟು ಬಂದೈತೆ. ಅವರೆಲ್ಲ ಹೋಗ್ತಾರೆ, ಎಲ್ರಿಗೂ ಐತೆ ಕೆಲಸ.
ಸರಿ ಆಯ್ತು ಹೇಳು, ಹೋಗು.
ಹ್ಞೂ, ಇವಾಗ ನಂಬಿಕೆ ಬಂತವರೆಲ್ಲ ಹೋಗ್ತಾರೆ ಅಂದ್ರೆ ನಾನು ಒಬ್ಬಳೇ ಹೋಗ್ತಾ ಇಲ್ಲ. ನನಗೇನು ಒಬ್ಬಳೇ ಹೋಗೋಕ್ಕೇನು ಇದೆ? ನಾನು ಒಬ್ಬಳೇ ಹೋಗಿ ಅಲ್ಲಿ ಏನು ಮಾಡಲಿ? ಹ್ಞೂ, ಕೆಲಸ ಅವ್ರು ಯಾರ್ಯಾರಿಗೆ ಹೇಳಿದ್ದಾರೆ, ನಮ್ಮೂರವ್ರಿಗೆ ಎಲ್ರಿಗೂ ಐತೆ. ಅವ್ರು ಒಂದು ಕಡೆ ಕೆಲಸ ಮಾಡೋದು, ನಾನೊಂದು ಕಡೆ ಕೆಲಸ ಮಾಡೋದು ಗೊತ್ತಾ? ನನಗೆ ಒಂದೊಂದು ಟೈಪು ಒಂದೊಂದು ಕಡೆ ಇರೋದ್ರು. ಅಲ್ಲಿ ಒಂದು ನಿಮ್ಗೇನು ಗೊತ್ತಿಲ್ಲ ಗಾರ್ಮೆಂಟ್ಸಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ್ಯಾವ ಥರ ಕೆಲಸಗಳಿರ್ತವೆ ಅಲ್ಲಿ ಅಂತೇಳಿ ನಿಮ್ಗೇನು ಗೊತ್ತಿಲ್ಲ. ಎಲ್ಲ ಒಂದೇ ಹತ್ರ ಕೆಲಸ ಮಾಡಲ್ಲ ಅಲ್ಲಿ. ಹಾಂ, ಎಷ್ಟು ಜನ ಇರ್ತಾರೆ, ಎಲ್ರಿಗೂ ಒಂದೊಂದು ಥರ ಕೆಲಸ, ಒಂದೊಂದು ಥರ. ನಾನು ಮಾಡಿದ್ದು ಇನ್ನೊಬ್ರು ಮಾಡಲ್ಲ, ಇನ್ನೊಬ್ರು ಮಾಡಿದ್ದು ನಾನು ಮಾಡಲ್ಲ, ಹಂಗೆ. ಹಾಂ, ಒಂದೊಂದು ಥರ ಕೆಲಸಗಳಲ್ಲಿ ನಿಮಗೆ ಗೊತ್ತಿಲ್ಲ ಅದೆಲ್ಲನ. ಸುಮ್ಮನೆ ನೀವು ಸಿಟ್ಟಾಗ್ತೀರಾ.
ಸರಿ ಆಯಿತು, ಹೋಗು.
ಅಯ್ಯೋ, ಇವರಂತೂ ಯಾಕನ ಹೆಂಗೆ ಆಡ್ತೈತೆ ಇವಕ್ಕ.
ಸುಮ್ಮನೆ ರಾಮ, ಈಗ ಹೋಗ್ಲೇಣು, ಹೋಗಿ ಅಬ್ಸರ್ವ್ ಮಾಡ್ತೀನಿ. ಇವಳು ಕೆಲಸಕ್ಕೆ ಹೋಗ್ತಾಳ, ಕೆಲಸದಿಂದಲೇ ಬರ್ತಾಳ ವಾಪಸ್ ಮನೆಗೆ, ಎಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತೀನಿ ನಾನು. ಹ್ಞೂ, ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಇವಳು ಬಂಡವಾಳ. ಯಾಕೋ ಒಂಥರ ಆಡ್ತಾ ಇದ್ದಾಳೆ. ಹಾಂ, ಯಾಕೋ ಇವಾಗ ಆ ಫೋನೇನೇ ಮುಟ್ಟಕ್ಕೆ ಹೋಗಲಿಲ್ಲ, ಫೋನು ತಗೊಂಡೋಗಿಲ್ಲ, ಆ ಫೋನೇ ಮುಟ್ಟಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅವಳು ಫೋನೇ ತಗೊಳಕ್ಕೆ ಹೋಗಿಲ್ಲ ಅವಳು.
ಏನು ಮಾಡ್ತಾಳೋ ಏನೋ. ಅದೇ ಬಿಡತ್ತ, ಏನು ಫೋನ್ ಪಾನ ಏನು ಬೇಡ ಅಂತೇಳಿ ಸುಮ್ಮನೆ ಆಗ್ಯಾವಳ ಏನೋ. ಹ್ಞೂ ಬಿಡು, ಫೋನ್ ಹಿಡ್ಕೊಂಬಿಲ್ಲ ಅಂದ್ರೆ ವಾಸಿ ಪಾಪ. ಸುಮ್ಮನೆ ಹೋಗಿ ಅಬ್ಸರ್ವ್ ಮಾಡಪ್ಪ. ಹ್ಞೂ, ಯಾಕೆ ಸುಮ್ಮನೆ ಗಳಪ್ಪ ಗಲಾಟೆ. ಏ ಓ, ನಮ್ಗಂತೂ ಬಲ್ತಾಲ್ ಕೆಟ್ಟು ಹೋಗುತ್ತೆ.
ಸುಮ್ಮನೆ ಹೋಗಿ ಅಬ್ಸರ್ವ್ ಮಾಡೋಣ ಅಂತ. ಹಾಂ, ಯಾಕೋ ಒಂಥರ ಆಡ್ತಾ ಇದ್ದಾಳೆ ಕಣಮ್ಮ ಇವಳು. ಆಡೋದು ನೋಡಿದ್ರೆ ನನಗೆ ಡೌಟ್ ಬರ್ತೈತೆ, ಆ ಥರ ಆಡ್ತಾ ಇದ್ದಾಳೆ ಇವಳು, ಅದಕ್ಕೋಸ್ಕರ.
ಹ್ಞೂ, ಮತ್ತೆ ಹೋಗಲ್ಲ ಹೋಗಲ್ಲ ಅಂತಿದ್ದಾಳು, ಇವಾಗ ಹೆಂಗೆ ಇದು ಮಾಡ್ತಾಳೆ. ಒಬ್ಬೊಬ್ಬಳೇ ಹೋಗಿ ಸುಮ್ಮನೆ ಹತ್ಲ ಕುಕ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಹೋಗ್ತಿರ್ತಾಳೆ. ನಾನು ಹಂಗೆ ಅನ್ಕೊಂತೀನಿ, ಯಾವನ್ ದೇವ್ಗಿವೇನೋ ಮೆಟ್ಕೊಂಡವೇನಪ್ಪ ಇವಳಿಗೆ ಅಂತೀನಿ. ಮನೆಯಿಂದಕ್ಕೆ ಹೋಗ್ತಾಳೆ, ಅಲ್ಲಿ ಮರದ ಕೆಳಕ್ಕೆ ಸುಮ್ಮನೆ ಕುಕ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿರ್ತಾಳೆ. ಹ್ಞೂ, ಅದು ಇದು ಯೋಚನೆ ಮಾಡ್ಕೊಂಡು ಏನೋ ಆಗೈತೆ ಎಂಬ ಥರ ಕೂತ್ಕೊಂಡಿರ್ತಾಳಪ್ಪ. ಅದು ಏನಾಗೈತೆ ಏನೋ ಒಂದು ಗೊತ್ತಿಲ್ಲ ಅವಳಿಗೆ. ಏನೋ ಒಂಥರ ಹಂಗೆ ಆಡ್ತೈತೆ, ಏನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಹಂಗೆ ಹಿಂಗೆ ಅಂತ ಏನು ಒಬ್ಬೊಬ್ಬರೇ ಮಾತಾಡ್ಕೊಂತಿರ್ತಾರೆ. ಅದೇನೋ ಅವರು ಅಭ್ಯಾಸ ಮಾಡ್ಬೇಕು ಅಂತ ಮಾತಾಡ್ತಾ ಇದ್ದಾರೋ ಏನು ಏನಾಗೈತೆ ಅವ್ರಿಗಂತ ಗೊತ್ತಿಲ್ಲ.
ನನ್ನ ಪ್ರಕಾರ ಅವಳು ಯಾರನ್ನೋ ಇಷ್ಟಪಡ್ತಿದ್ದಾಳಮ್ಮ. ಹ್ಞೂ, ಅವಳ ಮನಸ್ಸಲ್ಲಿ ಅದೇ ಯೋಚನೆ ಯಾವಾಗ್ಲೂ, ಏನೋ ಅದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಅದಾಗಲೇ ನೋಡಿದ್ರೆ ಗೊತ್ತಾಗ್ತೈತೆ ನನಗೆ. ಅವಳನ್ನ ನೋಡಿದ್ರೆ ಕಂಡುಹಿಡಿತೀನಿ ಅವಳು ಯಾವ ರೀತಿ ಅಂತ ಹೇಳಿ. ಯಾರನ್ನೋ ಇಷ್ಟಪಟ್ಟಿದ್ದಾಳೆ ಅವಳು, ಅದಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾಳೆ ಅವಳು, ನನಗೆ ಗೊತ್ತೈತಿ. ಹ್ಞೂ, ಅವಳ ಯಾಕೆ ಹಂಗೆ ಆಡೋದಕ್ಕೆ ಕಾರಣ ಯಾಕೆ ಅಂದರೆ ಗೊತ್ತೈತಿ. ಅವಳು ಒಂದು ದಿವಸ ಮಾತಾಡ್ಕೊಂತ ಇದ್ಲು ಹಾಗೆ, ಆ ಥರ ನಾನು ಚೆನ್ನಾಗಿದ್ದೀನ, ಈ ಥರ ಹೋಗಿ ಅವ್ರ ಹತ್ರ ಮಾತಾಡಬೇಕು ಕೇಳಬೇಕು ಅಂತೇಳಿ ಬಾಯಿ ಬಿಟ್ಟೇ ಮಾತಾಡ್ಕೊಂಬಳು. ಅದು ನನಗೆ ಗೊತ್ತಾಯಿತು ಅವಳು ಏನು ಏನಿದೆ ಏನೈತೆ ಏನು ಅವಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಎಲ್ಲ ತಿಳ್ಕೊಂಡಿದ್ದಕ್ಕೆ ನನಗೆ ಗೊತ್ತಾಯಿತು ಏನು ಅವಳ ಬಗ್ಗೆ ಅಂತ.
ಅದೇ ಮತ್ತೆ ನಾನು ಹಂಗೆ ಅನ್ಕಂಡೆ ಕಣ್ ಪಾಪ. ಹ್ಞೂ, ಸುಮ್ಮನೆ ನೋಡ್ದಲೆ ಮಾಡ್ದಲೆ ಮಾತಾಡ್ಬೇಕು, ಯಾವ ಮಾತಾಡಬಾರ್ದು, ನೋಡಿ ಮಾಡಿ ಮಾತಾಡ್ಬೇಕು. ಅದೇನಂತ ನೋಡಿ ಕಂಡಿಡ್ದು ಮಾತಾಡು. ಸುಮ್ಮ ಸುಮ್ಮನೆ ಮಾತಾಡಿ ಗಳಪ್ಪ ಮಾತಾಡ್ತಾರಪ್ಪ, ಹುಡುಗಿನ ಇದು ಮಾಡ್ತಾರಪ್ಪ ಅಂತಾರೆ ಯಾಕೆ ಜನ ಸುಮ್ಮನೆ. ಅಲ್ಲ, ನಾವು ಸುಮ್ಮನೆ ನೋಡ್ದಲೆ ಮಾಡ್ದಲೆ ಹಂಗೆಲ್ಲ ಮಾತಾಡೋದು ತಪ್ಪು. ಏನೋ ನಗ್ತಾರೆ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ ಅಂದಮೇಲೆ ಆ ರೀತಿ ಎಲ್ಲ ನಾವು ಯೋಚನೆ ಮಾಡೋದು ತಪ್ಪು. ಅದೇನೇ ಇದ್ರೂ ಕಂಡಿಡ್ದೇ ಮಾತಾಡಬೇಕು. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ.
ಅದಕ್ಕೆ ಕಣಮ್ಮ ಕವಿತಾ, ನಾನು ಇಷ್ಟು ದಿನ ಸುಧಾರಿಸಿರೋದು. ನೋಡೋಣ, ತಿಳ್ಕೊಂಡು ಮಾತಾಡಬೇಕು, ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ನನಗೂ ಹಂಗೆಲ್ಲ ಮಾತಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಹೋಗ್ಬೇಡ ಅಂತ ಹೇಳ್ದೆ. ಇಲ್ಲ, ನಾನು ಹೋಗೇ ಹೋಗ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹಠ ಹಿಡಿದ್ಲು. ರಾತ್ರಿಯಿಂದಲೂ ಹೇಳ್ದೆ ಹೋಗ್ಬೇಡ ಹೋಗ್ಬೇಡ ಅಂತ. ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ದುಡ್ಕೊಂಡು ತಿಂತೀನಿ, ನಾನು ನಾಲ್ವರು ಇದ್ದಂಗೆ ಇರಬೇಕು, ನಾನು ಸೋಂಬೇರಿ ಆಗೋಕ್ಕಾಗಲ್ಲ, ಮನೆಗೆ ಕೂತ್ಕೊಂಡ್ರೆ ಸುಮ್ಮನೆ ಸೋಂಬೇರಿ ಆಗ್ತೀನಿ ಅಂತ ಎಲ್ಲ ಮಾತಾಡಿದ್ಲು, ಹೇಳಿದ್ಲು. ಅದಕ್ಕೇ ಈಗಲೂ ಹೋಗ್ತಿದ್ಲಲ್ಲ, ಯಾಕತ್ತ ಇವಾಗ ಹೋಗ್ತಾಳೆ ಅಂತ ಕೇಳಿದೆ. ನೋಡೋಣ, ಹ್ಞೂ ಅಬ್ಸರ್ವ್ ಮಾಡ್ಬೇಕು, ಯಾಕೆ ಅವಳು ಯಾವ ರೀತಿ ಆಡ್ತಾ ಇದ್ದಾಳೆ, ಏನು ಎತ್ತ ಅಂತ ಸ್ವಲ್ಪ ಕಂಡುಹಿಡಿಬೇಕು. ಈಗ ಸುಮ್ಮನೆ ನೋಡ್ದಲೆ ಮಾಡ್ದಲೆ ನಾನು ಅದೆಲ್ಲ ಮಾತಾಡೋಕ್ಕಾಗಲ್ಲ. ನೀನೇನು ಮಾಡ್ತೀಯ ಹಂಗೆ ಹಿಂಗೆ, ನೀನು ಹಂಗೆ ಅಂತ ಹೇಳಿ ನಾನು ಈಗ ಸುಮ್ಮನೆ ಹೆಸ್ರಿಗೆ ಮಾತಾಡೋದಕ್ಕಾಗಲ್ಲ. ಅದೇನೇ ಇದ್ರೂ ಕಂಡಿಡ್ದು ಮಾತಾಡಬೇಕು. ಕಂಡಿಡ್ದು ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ಯಾವುದೇ ಆಗಲಿ. ಹ್ಞೂ ಇದು ನೋಡಿ ಮಾಡಿ ಮಾತಾಡಬೇಕು.
ಯಾವುದೇ ಆಗಲಿ ಆಳವಾಗಿ ಯೋಚನೆ ಮಾಡೇನೆ ನಿರ್ಧಾರ ತಗೋಬೇಕು. ನಾವು ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಅಲ್ಲಿ ಏನೂ ಇಲ್ಲ ಅಂದ್ರೂ ಅವ್ರು ಬೇಜಾರು ಮಾಡ್ಕೊಬಿಡ್ತಾರೆ, ನೋಡಪ್ಪ ಹೆಂಗೆ ಮಾಡ್ತಾರೆ ಅಂತೇಳಿ. ಹಂಗೆಲ್ಲ ಮಾತಾಡಬಾರ್ದು ಯಾರ ಬಗ್ಗೆನೂ. ನೋಡೋಣ, ಹೋಗ್ರಿ, ಕಂಡಿಡೀರಿ, ನೋಡ್ರಿ, ಅಬ್ಸರ್ವ್ ಮಾಡಿರಿ. ಹ್ಞೂ ಅಬ್ಸರ್ವ್ ಮಾಡಿ ಮಾತಾಡ್ಬೇಕು. ಅವ ಮಾತಾಡಿದರೆ ಈಗಳಪ್ಪ ಬಿಡಪ್ಪ ಅವಳು ಹಿಂಗೆ ಮಾಡಿದ್ಲಂತೆ, ಅವನು ನೋಡಿದ್ನಂತೆ ಅಂತಾರೆ. ಯಾಕೆ ಸುಮ್ಮನೆ ಇವಾಗ ಅವ್ರ ಅಮ್ಮನೇ ಆಗಲಿ ಹೇಳು, ಬೇಜಾರು ಮಾಡ್ಕೊಂಬತ್ತೆ. ಅವ್ರ ಅಕ್ ಅವ್ರ ತಂಗಿನೂ ಇದ್ದಾಳೆ, ಅದಕ್ಕೋಸ್ಕರ ಸ್ವಲ್ಪ ನಾವು ನೋಡಿ ಮಾಡಿ ಮಾತಾಡಬೇಕು. ನೋಡ್ರಿ.
ಹೋಗ್ತೀನಮ್ಮ, ಹೋಗ್ತೀನಿ. ಅವಳು ಎಲ್ಲಿಗೆ ಹೋಗ್ತಾಳೆ ಏನು ಎತ್ತ ಅಂತ ಹೇಳಿ ಕಂಡುಹಿಡಿತೀನಿ. ಸ್ವಲ್ಪ ಹೋಗ್ಬಿಟ್ಟು ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ. ಹ್ಞೂ ಕೆಲಸಕ್ಕೆ ಹೋಗ್ತಾಳೋ, ಎಲ್ಲಿಗೆ ಹೋಗ್ತಾಳೆ, ಎಲ್ಲಿಂದ ಬರ್ತಾಳೆ, ಏನು ಎಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತೀನಿ. ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ.
ಅವಳಿಗೆ ಒಳ್ಳೆ ಮಾತನ್ನ ಹೇಳಿದ್ರೆ ಏನೂ ಗೊತ್ತಾಗಲ್ಲ. ಏನೋ ಐತೆ ಕಣಮ್ಮ, ಹ್ಞೂ ಏನು ಇಲ್ದಲೇನೆ ಅವ್ನು ಹಂಗೆ ಇದು ಮಾಡಲ್ಲ, ನಮ್ಮ ಪಾಪ ಒಳ್ಳೆನೇ ಹೆಂಗಿರ್ಬೇಕು. ಏ ಓ ಇವರು ಅಂತಾರೆ ಸಿಟ್ಟಾಗ್ತಿರ್ತಾರೆ ಅವ್ರ ಮೇಲೆ ಯಾವಾಗ್ಲೂ. ಎಂಥ ಹೆಣ್ಮಕ್ಳಿಗೂ ಯಾವಾಗಲೂ ಗಂಡುಗಳು ಸಿಟ್ಟಾಗೋದು, ಅವ್ರ ಮೇಲೆ ಯಾವಾಗಲೂ ಬೇಜಾರು ಮಾಡ್ಕೊಂಬಂದು ಮಾಡಿದ್ರೆ ಅವ್ರಿಗೂ ಆ ಥರ ಮನಸ್ಸು ಚೇಂಜ್ ಆಗುತ್ತೆ ಕಣತೆ. ನೀನೇನೇನು ಇವ್ರಿಗೂ ನಾನು ಆ ರೀತಿನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಳಿದ್ರೆ ಮಾವ ಕೇಳಲ್ಲ. ಹ್ಞೂ ನಾನು ಹೇಳ್ತೀನಿ ಬಂದಾಗ, ನೀವು ಚೆನ್ನಾಗಿರ್ಬೇಕು ಫಸ್ಟ್, ಗಂಡ ಅದೊಂದು ಚೆನ್ನಾಗಿದೆ, ಹೆಂಡ್ತಿಗೆ ಆ ರೀತಿ ಎಲ್ಲ ಮನಸ್ಸು ಚೇಂಜ್ ಆಗೋದಿಲ್ಲ ಅಂತ ಹೇಳ್ತೀನಿ. ಆದರೆ ಅವ್ರು ಕೇಳೋದಿಲ್ಲ. ನೋಡೋಣ ಏನೇನಾಗ್ಬೋದು ಅಂತ. ಶೈಲನ್ ಕೆಲ್ಸಕ್ಕೆ ಬೇಡ ಅಂತ ಹೇಳ್ದ ನಮ್ಮ ಹುಡುಗ, ಹಂಗಂದ್ರೂ ಹೋದ್ಲು, ಅಬ್ಸರ್ವ್ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ನೋಡೋಣ ಇನ್ನು ಏನೇನು ಮಾಡ್ತಾಳೆ ಏನು ಎತ್ತ. ನಮ್ಮ ಹುಡುಗನ ಕೈಗೆ ನಾನು ಸಿಗೆ ಬಿದ್ದುಬಿಟ್ರೆ ಅಷ್ಟೇ ಅವಳಿಗೆ ಗ್ರಾಚಾರ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.